ಇತ್ತೀಚೆಗಷ್ಟೇ ರಾಜ್ಯ ಸರ್ಕಾರ ಯಶಸ್ವಿಯಾಗಿ ಒಂದು ವರ್ಷದ ಅವಧಿಯನ್ನು ಪೂರೈಸಿದೆ. ಅನೇಕ ಕಾರ್ಯಕ್ರಮಗಳು, ಸಾಧನೆಗಳ ವಿವರಗಳು ಎಲ್ಲವನ್ನೂ ಕೊಟ್ಟು ಅದೇ ಗುಂಗಿನಲ್ಲಿರುವಾಗ ಒಂದು ಸೂಯಿಸೈಡ್ ಕೇಸ್ ರಾಜ್ಯ ಸರ್ಕಾರದ ನಿದ್ದೆಗೆಡಿಸಿದೆ. ಆ ಮೂಲಕ ಕಾಂಗ್ರೆಸ್ ಪಕ್ಷಕ್ಕೂ ಆಡಳಿತ ಪಕ್ಷಕ್ಕೂ ಟೆನ್ಷನ್. ಶಿವಮೊಗ್ಗದಲ್ಲಿ ಅಧಿಕಾರಿಯೊಬ್ಬರು ತಮ್ಮ ಮನೆಯಲ್ಲೇ ನೇಣು ಹಾಕಿಕೊಂಡಂತಹ ಪ್ರಕರಣ. ಅವರು ನೇಣು ಹಾಕಿಕೊಂಡದ್ದು ಮಾತ್ರ ಅಲ್ಲ, ಆರು ಪುಟಗಳ ಡೆತ್ ನೋಟ್ ಅನ್ನು ಬರೆದಿಟ್ಟಿದ್ದಾರೆ. Valmiki S C S T ಅಭಿವೃದ್ಧಿ ನಿಗಮದ ಉನ್ನತ ಅಧಿಕಾರಿ, ಆ ನಿಗಮದಲ್ಲಿ ಎಷ್ಟು ದುಡ್ಡು ಬಂತು, ಎಷ್ಟು ದುಡ್ಡು ಹೋಯಿತು, ಎಲ್ಲಿಗೆ ಹೋಯಿತು, ಎಲ್ಲದಕ್ಕೂ ಆನ್ಸರಬಲ್ ಆಗಿದ್ದ ಅಧಿಕಾರಿ ಡೆತ್ ನೋಟ್ ಬರೆದಿಟ್ಟು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಅದರಲ್ಲಿ ಸಚಿವರ ಸೂಚನೆಯ ಮೇರೆಗೆ ಅಂತ ಒಂದು ಸಾಲು ಬರುತ್ತೆ. ಬಿಜೆಪಿ ಅವರು ಹೇಳ್ತಾ ಇದ್ದಾರೆ ಸಚಿವ ನಾಗೇಂದ್ರ ರಾಜೀನಾಮೆ ಕೊಡಬೇಕು ಅಂತ. ಇಡೀ ಅವ್ಯವಹಾರದ ಆರಂಭ ಆಗೋದೆ ಒಂದು ಉಪಖಾತೆ ತೆರೆಯುವ ಮೂಲಕ. ಆ ಉಪಖಾತೆ ತೆರೆಯುವ ಸೂಚನೆ ಸಚಿವರಿಂದಲೇ ಬಂದಿತ್ತು ಅಂತ ಈ ಅಧಿಕಾರಿ, ಹೆಸರು ಚಂದ್ರಶೇಖರ್, ಡೆತ್ ನೋಟ್ನಲ್ಲಿ ಬರೆದಿಟ್ಟು ನೇಣಿಗೆ ಬಿದ್ದಿದ್ದಾರೆ. ಜೊತೆಗೆ ಡೆತ್ ನೋಟ್ನಲ್ಲಿ ಬೈ ನೇಮ್ ವಾಲ್ಮೀಕಿ ನಿಗಮದ M D, chief account officer ಜೊತೆಗೆ ಯೂನಿಯನ್ ಬ್ಯಾಂಕ್ನ ಅಧಿಕಾರಿಯೊಬ್ಬರ ಹೆಸರಿದೆ. ಬಿಜೆಪಿ ಇದನ್ನ ಹೋರಾಟವಾಗಿ ಕೈಗೆತ್ತಿಕೊಂಡಿದೆ. ಸಚಿವ ನಾಗೇಂದ್ರ ರಾಜೀನಾಮೆಗೆ ಒತ್ತಾಯ.
ವಾಲ್ಮೀಕಿ ನಿಗಮದ M D Padmanabha, chief account officer Parashurama, Union ಬ್ಯಾಂಕ್ನ ಅಧಿಕಾರಿ ಶುಚಿ ಸ್ಮಿತಾ, ಈ ಮೂವರ ಹೆಸರುಗಳನ್ನ ಬರೆದಿದ್ದಾರೆ ಚಂದ್ರಶೇಖರ್. ಮಾಡಿಕೊಂಡವರು ಅಕೌಂಟ್ ಸೂಪರಿಂಟೆಂಡೆಂಟ್ ಚಂದ್ರಶೇಖರ್. ಆರು ಪುಟಗಳ ಡೆತ್ ನೋಟ್ ಬರೆದಿದ್ದಾರೆ. ಉಪಖಾತೆಗೆ ಸುಮಾರು ನೂರ ಎಂಬತ್ತೇಳು ಕೋಟಿ ರೂಪಾಯಿ ಟ್ರಾನ್ಸ್ಫರ್ ಮಾಡಲಾಗಿತ್ತು. ಅದರಲ್ಲಿ ಐವತ್ತು ಕೋಟಿ ರೂಪಾಯಿ ಎಲ್ಲೋ ಹೋಗಿದೆ, ಎಲ್ಲಿ ಹೋಗಿದೆಯೋ ಗೊತ್ತಿಲ್ಲ, ಸುಮ್ಮನಿದ್ದು ಬಿಡಿ ಅಂದ್ರಂತೆ M D. Chief account superintendent Chandrashekhar ಅವರ ಡೆತ್ ನೋಟ್ನಲ್ಲಿ ಏನಿದೆ? ವಾಲ್ಮೀಕಿ ಅಭಿವೃದ್ಧಿ ನಿಗಮ ಇದೆ, ಅದರ ಅಧಿಕೃತ ಖಾತೆ ಬೆಂಗಳೂರಿನ ವಸಂತ ನಗರದ ಯೂನಿಯನ್ ಬ್ಯಾಂಕ್ನಲ್ಲಿದೆ. ಒಂದು ಅಕೌಂಟ್ ಇದೆ ಅದಕ್ಕೆ, ಯೂನಿಯನ್ ಬ್ಯಾಂಕ್ನ ವಸಂತನಗರ ಬ್ರಾಂಚ್ನಲ್ಲಿ. ಅದಕ್ಕೊಂದು ಉಪಖಾತೆ ತೆಗೆ ತೆರೆಯಬೇಕು ಅಂತ ಚಂದ್ರಶೇಖರ್ಗೆ ಎಂ ಡಿಯಿಂದ ಸೂಚನೆ ಬಂತಂತೆ. ಎಂ ಡಿಯಿಂದ ಸೂಚನೆ ಬಂತಂತೆ. ಚಂದ್ರಶೇಖರ್ ಅವರು ಡೆತ್ ನೋಟ್ನಲ್ಲಿ ಬರೆದಿರೋದು ಸಚಿವರ ಮೌಖಿಕ ಸೂಚನೆಯ ಆಧಾರದ ಮೇಲೆ ಅಂತಾರೆ. ಒಂದು ಉಪಖಾತೆ ಎಲ್ಲಿ? ಅದೇ ಯೂನಿಯನ್ ಬ್ಯಾಂಕ್ನ ಎಂ ಜಿ ರೋಡಿನ ಬ್ರಾಂಚ್ನಲ್ಲಿ, sweep in sweep out account ಅಂತ ಅಲ್ಲಿ ಉಪಖಾತೆ ತೆಗಿತಾರೆ.
ಝೀರೋ ಬ್ಯಾಲೆನ್ಸ್ ಅಕೌಂಟ್ ಅದು. ಆ ಝೀರೋ ಬ್ಯಾಲೆನ್ಸ್ ಅಕೌಂಟಿಗೆ ಮಾರ್ಚ್ ನಾಲ್ಕನೇ ತಾರೀಕು ಇಪ್ಪತ್ತೈದು ಕೋಟಿ ರೂಪಾಯಿ ದುಡ್ಡು ಹಾಕ್ತಾರೆ, ಟ್ರಾನ್ಸ್ಫರ್ ಮಾಡ್ತಾರೆ. ಮಾರ್ಚ್ ಆರನೇ ತಾರೀಕು ಎರಡು ದಿನಗಳ ನಂತರ ಮತ್ತೆ ಇಪ್ಪತ್ತೈದು ಕೋಟಿ ರೂಪಾಯಿ ಹಾಕ್ತಾರೆ. ಮಾರ್ಚ್ ಇಪ್ಪತ್ತೊಂದನೇ ತಾರೀಕು ನಲವತ್ನಾಲ್ಕು ಕೋಟಿ ರೂಪಾಯಿ ಹಾಕ್ತಾರೆ. ನಾಲ್ಕು ನಲವತ್ನಾಲ್ಕು ಕೋಟಿ. ರಾಜ್ಯ ಹುಜೂರ್ ಖಜಾನೆಯಿಂದ ನಲವತ್ಮೂರು ಪಾಯಿಂಟ್ ಮೂರು ಮೂರು ಕೋಟಿ, ನಲವತ್ಮೂರು ಲಕ್ಷ ನಲವತ್ಮೂರು ಕೋಟಿ ಮೂವತ್ಮೂರು ಲಕ್ಷ ರೂಪಾಯಿ ವರ್ಗಾವಣೆ ಮಾಡ್ತಾರೆ. ಮೇ ಇಪ್ಪತ್ತೊಂದನೇ ತಾರೀಕು ಐವತ್ತು ಕೋಟಿ ರೂಪಾಯಿ ಮತ್ತೆ ಡೆಪಾಸಿಟ್ ಮಾಡ್ತಾರೆ. ಎಷ್ಟಾಯ್ತು ಒಟ್ಟು ಮೊತ್ತ? ನೂರ ಎಂಬತ್ತೇಳು ಕೋಟಿ ಮೂವತ್ಮೂರು ಲಕ್ಷ ರೂಪಾಯಿಗಳನ್ನ Union Bank M G Road ಬ್ರಾಂಚಿನ ಉಪಖಾತೆಗೆ ವರ್ಗಾವಣೆ ಮಾಡ್ತಾರೆ. ಅದರ ಪಾಸ್ಬುಕ್ಕು ಚೆಕ್ ಬುಕ್ಗಳನ್ನು ಈ ಚಂದ್ರಶೇಖರ್ ತಗೊಂಡಿರಲಿಲ್ಲ. ಅವರ ಡೆತ್ ನೋಟ್ನ ಸಾರಾಂಶವನ್ನು ಹೇಳ್ತಾ ಇದ್ದೀನಿ ನಾನು, ಇವರು ತಗೊಂಡಿರಲಿಲ್ಲ. ಮೇ ಇಪ್ಪತ್ತೊಂದನೇ ತಾರೀಕು ಎಂ ಡಿ ಕರೆದು ಐವತ್ತು ಕೋಟಿ ರೂಪಾಯಿ ಚೆಕ್ ಕೊಡಿ, ಒಂದು ಬರೆದು ಕೊಡಿ, ಸೈನ್ ಹಾಕಿ, ಯಾರಿಗೂ ಹೇಳಬೇಡಿ ಅಂದ್ರಂತೆ. ಐವತ್ತು ಕೋಟಿ ರೂಪಾಯಿಯ ಚೆಕ್ ಬರೆದು ಕೊಡಿ, ಯಾರಿಗೂ ಹೇಳಬೇಡಿ ಅಂತ. ಚಂದ್ರಶೇಖರ್ ಹೇಳಿದ್ದಾರೆ ಚೆಕ್ ಬುಕ್ಕೆ ತಗೊಂಡಿಲ್ವಲ್ಲ ಅಂತ. ಆವಾಗ ಆರ್ ಟಿ ಜಿ ಎಸ್ ಮಾಡಿ ಅಂತ, ಆರ್ ಟಿ ಜಿ ಎಸ್ ಮಾಡಿ ಅಂತ ಹೇಳ್ತಾರೆ ಎಂ ಡಿ. ಆವತ್ತೇ ಚಂದ್ರಶೇಖರ್ ಬ್ಯಾಂಕಿನ ಯೂನಿಯನ್ ಬ್ಯಾಂಕಿನ ಎಂ ಜಿ ರೋಡ್ ಬ್ರಾಂಚಿಗೆ ಹೋಗ್ತಾರೆ. ಚೆಕ್ ಬುಕ್ ಕೊಡಿ, ಪಾಸ್ಬುಕ್ ಕೊಡಿ ಅಂತ. ಬ್ಯಾಂಕ್ನಲ್ಲಿ ಹೇಳಿದ್ರಂತೆ ಎಂ ಡಿಯ ಪತ್ರ ತಗೊಂಡು ಬರ್ಬೇಕು ನೀವು ಅಂತ, ಎಂ ಡಿ ಪತ್ರ ತಗೊಂಡು ಬರಬೇಕು ಅಂತ ಹೇಳ್ತಾರೆ. ಎಂ ಡಿ ಪತ್ರ ತಗೊಂಡು ಹೋದ್ರೆ ಚೆಕ್ ಬುಕ್ ಆಗ್ಲೇ ತಗೊಂಡು ಹೋಗ್ಬಿಟ್ಟಿದಾರಲ್ಲ ಅಂದ್ರಂತೆ, ಚೆಕ್ ಬುಕ್ ಕೊಟ್ಟು ಬಿಟ್ಟಿದ್ದೀವಿ ಅಂದ್ರಂತೆ. ಆವಾಗ ಡೌಟ್ ಬರುತ್ತೆ ಚಂದ್ರಶೇಖರ್ಗೆ. ಅಕೌಂಟ್ ಬ್ಯಾಲೆನ್ಸ್ ಚೆಕ್ ಮಾಡ್ತಾರೆ, ಐವತ್ತು ಕೋಟಿ ರೂಪಾಯಿ ಹೊರಗಡೆ ಹೋಗಿದೆ ಅಂತ ಗೊತ್ತಾಗತ್ತೆ. ಐವತ್ತು ಕೋಟಿ ರೂಪಾಯಿ ಹೊರಗಡೆ ಹೋಗಿದೆ ಅಂತ ಬ್ಯಾಂಕ್ನಲ್ಲಿ ದಾಖಲೆ ತೋರಿಸ್ತಾರೆ, ಡ್ರಾ ಆಗಿದೆ ಐವತ್ತು ಕೋಟಿ ಅಂತ. ಚಂದ್ರಶೇಖರ್ ಅಲ್ಲೇ ಬ್ಯಾಂಕಿನ ಅಧಿಕಾರಿಗಳಿಗೆ ಕಂಪ್ಲೇಂಟ್ ಕೊಡ್ತಾರೆ. ಕಂಪ್ಲೇಂಟ್ ಕೊಟ್ಟ ನಂತರ ಬ್ಯಾಂಕಿನ ಅಧಿಕಾರಿಗಳು ಆಮೇಲೆ ಹೇಳ್ತಾರೆ ಇವರಿಗೆ ಐದು ಕೋಟಿ ವಾಪಸ್ ಬಂತು ಅಂತ. ಆದರೆ ಅದಕ್ಕೆ ದಾಖಲೆಗಳನ್ನು ಕೊಡೋದಿಲ್ಲ, ವಾಪಸ್ ಬಂದಿದೆ ಅನ್ನೋದಕ್ಕೆ ದಾಖಲೆಗಳಿಲ್ಲ. ಈ ವಿಷಯವನ್ನ ಎಂ ಡಿ ಗಮನಕ್ಕೆ ಚಂದ್ರಶೇಖರ್ ತರ್ತಾರೆ, ದುಡ್ಡು ಡ್ರಾ ಆಗಿಬಿಟ್ಟಿದೆ ಅದರಿಂದ ಅಂತ.
ಎರಡು ದಿನ ಕಾದು ಇಪ್ಪತ್ನಾಲ್ಕರ ನಂತರ ಕಂಪ್ಲೇಂಟ್ ಕೊಡೋಣ ಅಂತ ಹೇಳ್ತಾರಂತೆ. ಇಪ್ಪತ್ನಾಲ್ಕರ ನಂತರ. ಈ ಮಧ್ಯದಲ್ಲಿ ಸ್ವಲ್ಪ ಕನ್ಫ್ಯೂಷನ್ಸ್ ಇದೆ. ಒಟ್ಟಾರೆ ಸೀನ್ ಆಫ್ ಅಫೆನ್ಸ್ನಲ್ಲಿ ಎಂ ಡಿ ಹತ್ರ ಹೋದರು, ಅಧ್ಯಕ್ಷರ ಹತ್ರ ಹೋದರು. ಅವ್ರು ಯಾರಿಗೋ ಫೋನ್ ಮಾಡ್ತಾರಂತೆ ನಾಗರಾಜನ್ ಅವ್ರಿಗೆ. ನಾಗರಾಜ್ ಹೇಳ್ತಾರಂತೆ, ಏ ತಲೆ ಕೆಡಿಸ್ಕೊಳಕ್ಕೆ ಹೇಳಬೇಡ್ರಿ ಚಂದ್ರಶೇಖರ್ಗೆ, ಸ್ವಲ್ಪ ದಿವಸ ಸುಮ್ಮನೆ ಇದ್ದು ಬಿಡಕ್ಕೆ ಹೇಳಿ, ಅವರಿಗೆಲ್ಲ ಸರಿ ಹೋಗುತ್ತದೆ, ಏನಾಗೋದಿಲ್ಲ. ಅದನ್ನ ಇವ್ರು ಕೇಳಿಸ್ಕೊಳ್ತಾರೆ. ಹಾಗೆ ಮಾತನಾಡಿದ ನಾಗರಾಜ್ ಅನ್ನೋ ವ್ಯಕ್ತಿ ಇದಾನೋ ಇಲ್ವೋ, ನಾಗರಾಜೇ ಮಾತಾಡಿದ್ದೋ ಗೊತ್ತಿಲ್ಲ. ಹಾಗೆ ಮಾತನಾಡಿದ ವ್ಯಕ್ತಿ ಮಿನಿಸ್ಟರ್ ಆಫೀಸ್ನವರು ಅಂತ ನಂಬಿಸುವ ಪ್ರಯತ್ನವನ್ನು ಚಂದ್ರಶೇಖರ್ಗೆ ಮಾಡಲಾಯಿತು. ನಿಜವಾಗ್ಲೂ ಮಿನಿಸ್ಟರ್ ಆಫೀಸಲ್ಲಿ ಯಾರು ಮಾತಾಡಿದ್ರ ಫೋನ್ನಲ್ಲಿ? ತನಿಖೆಯಿಂದ ಹೊರಗೆ ಬರಬೇಕು, ತನಿಖೆಯಿಂದ ಹೊರಗೆ ಬರಬೇಕು. ಯಾವಾಗ ಮೈನಸ್ ಫಿಫ್ಟಿ ಕ್ರೋರ್ಸ್ ಆಗಿಬಿಡುತ್ತಲ್ಲ, ನೂರ ಎಂಬತ್ತೇಳು ಕೋಟಿ ಮೂವತ್ತ್ಮೂರು ಲಕ್ಷದಲ್ಲಿ ಚಂದ್ರಶೇಖರ್ ಟೆನ್ಷನ್ ಮಾಡಿಕೊಂಡ್ರು, ಬಂತಿದೆ ನನ್ನ ಕುತ್ತಿಗೆಗೆ ಅಂತ. ಆರು ಪುಟಗಳ ಡೆತ್ ನೋಟ್ ಬರೆದಿಟ್ಟು, ಡೆತ್ ನೋಟ್ನ ವಿವರಗಳನ್ನು ನೋಡ್ತಾ ಇದ್ದೀವಿ. ನಾನು ಯಾವತ್ತೂ ನನ್ನ ನಿಗಮಕ್ಕೆ ಮೋಸ ಮಾಡಿಲ್ಲ, ಅನ್ಯಾಯ ಮಾಡಿಲ್ಲ, ವಂಚನೆ ಮಾಡಿಲ್ಲ, ಎಲ್ಲ ಬರೀತಾರವ್ರು ಇಮೋಷನಲ್ ಆಗಿ. ನೇಣು ಹಾಕ್ಕೊಂಡ್ರು. ಎರಡು ದಿವಸ ರಜೆ ಇತ್ತು. ಶಿವಮೊಗ್ಗ ಅವ್ರು ಹುಟ್ಟೂರು, ಶಿವಮೊಗ್ಗಕ್ಕೆ ಹೋಗ್ತಾರೆ. ಯಾರೋ ಹತ್ತಿರದ ಸಂಬಂಧಿಯ ಸಾವಾಗಿತ್ತು ಅಂತ ಹೆಂಡತಿ ಅವ್ರ ಮನೆಗೆ ಹೋಗಿದ್ರಂತೆ. ವಾಪಸ್ ಬಂದು ನೋಡಿದಾಗ ಗಂಡನ ಹೆಣ. ಬಿಜೆಪಿ ಅವರು ಈಗ ಸಚಿವ ನಾಗೇಂದ್ರ ರಾಜೀನಾಮೆಗೆ ಒತ್ತಾಯಿಸ್ತಾ ಇದ್ದಾರೆ. ಕೇಳಿಸ್ಕೊಳ್ಳಿ ಏನು ಹೇಳ್ತಾರೆ ಅಂತ.
ಮುಖ್ಯಮಂತ್ರಿ ಒಂದು ಭಾಷಣದಲ್ಲಿ ಹೇಳಿದ್ರು, ನಾನು ಯಾರ ಹತ್ರ ಆದರೂ ಲಂಚ ತಗೊಂಡಿದ್ರೆ, ಒಂದೇ ಒಂದು ಟ್ರಾನ್ಸ್ಫರ್ಗೆ ನಾನು ಲಂಚ ತಗೊಂಡಿದ್ರೆ, ಯಾವುದಾದ್ರೂ ಕಾಮಗಾರಿಯಲ್ಲಿ ಲಂಚ ತಗೊಂಡು ಬಂದರೆ ನಾನು ಒಂದು ನಿಮಿಷನೂ ರಾಜೀನಾಮೆ ಕೊ ನಾನು ರಾಜೀನಾಮೆ ಕೊಟ್ಟು ಹೊರಟೋಗ್ತೀನಿ, ಒಂದು ನಿಮಿಷನೂ ಅಧಿಕಾರದಲ್ಲಿ ಇರಲ್ಲ ಅಂತ. ಈಗ ಡೈರೆಕ್ಟಲ್ಲಿ ಚೆಕ್ ಮುಖಾಂತರನೇ ಲಂಚ ತಗೊಂಡಿದ್ದೀರ. ಅದು ಒಂದು ಕೋಟಿ ಎರಡು ಕೋಟಿ ಅಲ್ಲ, ನೂರ ಎಂಬತ್ತೇಳು ಕೋಟಿ. ಅಧಿಕಾರಿನೇ ಬರೆದಿಟ್ಟಿದ್ದಾನೆ, ಕ್ಲಿಯರಾಗಿ ಬರೆದಿಟ್ಟಿದ್ದಾನೆ, ಯಾರ್ಯಾರಿಗೆ ಎಷ್ಟೆಷ್ಟು ಕೊಟ್ಟೆ, ಮಂತ್ರಿಗಳು ಫೋನ್ ಮಾಡಿದರು, ಮೌಖಿಕ ಆದೇಶ ಕೊಟ್ಟರು ಅಂತ. ಮಂತ್ರಿ ಮಾಡಿದ್ರೆ ಈಸಿ ಸರ್ಕಾರ ಕೊಟ್ಟಂಗೆ, ಒಬ್ಬ ಕ್ಯಾಬಿನೆಟ್ ಮಂತ್ರಿ ಆದೇಶ ಮಾಡಿದ್ರೆ ಇಡೀ ಸರ್ಕಾರ ಕೊಟ್ಟಂಗೆ. ಈಗ ಸರ್ಕಾರನೇ ಅಪರಾಧಿ ಸ್ಥಾನದಲ್ಲಿ. ಈಗ ಇದುವರೆಗೂ ಸರ್ಕಾರದ ಮಂತ್ರಿ ಬಗ್ಗೆ ಒಂದೇ ಒಂದು ಎಲ್ಲೂ ಕಂಪ್ಲೇಂಟ್ ಆಗಿಲ್ಲ. ನನಗನ್ಸುತ್ತೆ ಇಡೀ ಕ್ಯಾಬಿನೆಟ್ ಇದರಲ್ಲಿ ಪಾತ್ರಧಾರಿ ಅಂತ ಅನ್ಸುತ್ತೆ. ಯಾಕಂದ್ರೆ ನೂರ ಎಂಬತ್ತೇಳು ಕೋಟಿ ಒಬ್ಬನೇ ಮಂತ್ರಿ ಹೊಡೆಯೋಕ್ಕಾಗಲ್ಲ. ಮುಖ್ಯಮಂತ್ರಿಗಳು ಎಲ್ಲರೂ ಸೇರ್ಗಂಡೆ ಒಂದು ಪ್ಲ್ಯಾನ್ ಮಾಡ್ಕೊಂಡು ಸ್ಕೀಮ್ ಮಾಡಿ ಹಣವನ್ನು ಬ್ಯಾಂಕಿಂದ ಇನ್ನೊಂದು ಬ್ಯಾಂಕಿಗೆ ಟ್ರಾನ್ಸ್ಫರ್ ಮಾಡಿ ಲೂಟಿ ಹೊಡೆದಿದ್ದಾರೆ. ಇವತ್ತು ಅವನ ಸಾವಿಗೆ ನೇರ ಕಾರಣ ಈ ರಾಜ್ಯ ಸರ್ಕಾರನೇ ನೇರ ಕಾರಣ. ಇದೇ ಈಶ್ವರಪ್ಪನವ್ರ ಘಟನೆ ಆದಾಗ ವಿಧಾನಸಭೆಯಲ್ಲಿ ಏನು ಮಾತಾಡಿದ್ರಿ ಸಿದ್ದರಾಮಯ್ಯನವರೇ ನೀವು? ಏನು ಆವಾಜ್ ಬಿಟ್ರಿ ಅವತ್ತು? ಮಾನ ಮರ್ಯಾದೆ ಇದೆಯಾ ಬಿ ಜೆ ಪಿಯವ್ರಿಗೆ ಅಂತ ಕೇಳಿದ್ರಿ. ಇವತ್ತು ನಿಮ್ಗೆ ಮಾನ ಮರ್ಯಾದೆ ಇದೆಯಾ?
ಭ್ರಷ್ಟಾಚಾರದ ಪಿತಾಮಹರು ಯಾರು ಇದ್ರೆ ಅದು ಕಾಂಗ್ರೆಸ್ ಪಕ್ಷದವರು ಅಂತೇಳಿ. ಎಸ್ ಟಿ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಒಬ್ಬ ಅಕೌಂಟೆಂಟ್ ಇವತ್ತು ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ಸೂಸೈಡ್ ನೋಟಲ್ಲಿ ಕೆಲವು ಉನ್ನತ ಅಧಿಕಾರಿಗಳ ಹೆಸರನ್ನು ಉಲ್ಲೇಖ ಮಾಡಿದ್ದಾನೆ. ಜೊತೆ ಜೊತೆಗೆ ಆ ಇಲಾಖೆಯ ಸಚಿವರ ಒಂದು ಮೌಖಿಕ ಆದೇಶದ ಮೇರೆಗೆ ನೂರಾರು ಕೋಟಿ ಇವತ್ತು ಹಗರಣ ನಡೆದಿದೆ ಅಂತೇಳಿ ಇವತ್ತು ಡೆತ್ ನೋಟಲ್ಲಿ ಬರೆದಿರ್ತಕ್ಕಂಥದ್ದು. ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಆಗ್ರಹವನ್ನು ಮಾಡ್ತೇನೆ, ತತ್ಕ್ಷಣ ಆ ಸಚಿವರನ್ನ ತಮ್ಮ ಮಂತ್ರಿಮಂಡಲದಿಂದ ಕೈ ಬಿಡಬೇಕು. ಯಾವುದೇ ಕಾರಣಕ್ಕೂ ಸಚಿವರನ್ನ ಮುಂದೆ ಬರೆಯೋದಕ್ಕೆ ಬಿಡ್ತಕ್ಕಂಥ ಪ್ರಶ್ನೆ ಉದ್ಭವ ಆಗೋದಿಲ್ಲ. ಉನ್ನತ ಮಟ್ಟದ ತನಿಖೆನೂ ಕೂಡ ಆಗಬೇಕು ಈ ವಿಚಾರವಾಗಿ. ಸಿಟ್ಟಿಂಗ್ ಹೈಕೋರ್ಟ್ ಜಡ್ಜಿಂದ, ನ್ಯಾಯಾಧೀಶರಿಂದ ತನಿಖೆ ಆಗಲೇಬೇಕು. ಆಗ ಮಾತ್ರ ಇದಕ್ಕೆ ನ್ಯಾಯ ಸಿಗ್ತದೆ, ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡೋದಕ್ಕೆ ಸಾಧ್ಯ ಆಗ್ತದೆ.
ಭ್ರಷ್ಟಾಚಾರ ಎಷ್ಟರ ಮಟ್ಟಿಗೆ ಆಗ್ತಾ ಇದೆ ಅಂತ ಹೇಳುವಂಥದ್ದಕ್ಕೆ ನಿನ್ನೆ ಒಬ್ಬ ಅಧಿಕಾರಿ ಆ ಒತ್ತಡಕ್ಕೆ ಮಣಿದು ಚೆಕ್ ಬರೆದಿಟ್ಟು ಕೊನೆಗೆ ಯಾವುದೇ ಒಂದು ದಾರಿ ಇಲ್ಲದೆ ಆತ್ಮಹತ್ಯೆ ಮಾಡಿಕೊಂಡದ್ದೇ ಸಾಕ್ಷಿ ಅಂತ ಭಾವಿಸ್ತಾ ಇದ್ದೇನೆ. ಖಂಡಿತವಾಗಿ ನಮಗೆ ಗೊತ್ತಿದೆ, ಒಂದು ವರ್ಷದ ಅವಧಿಯಲ್ಲಿ ನೂರಾರು ಅಧಿಕಾರಿಗಳ ಮೇಲೆ ಈ ಮಂತ್ರಿಗಳು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಒತ್ತಡ ಹಾಕಿ ನೂರಾರು ಚೆಕ್ಗಳನ್ನು ಬರೆಸಿದ್ದಾರೆ, ನಮಗೆ ಗೊತ್ತಿದೆ. ದಯವಿಟ್ಟು ನಿಮ್ಮಲ್ಲಿ ಪ್ರಾರ್ಥನೆ ಮಾಡಿಕೊಳ್ತೇವೆ, ನಿಮ್ಮ ಪರವಾಗಿ ನಾವಿದ್ದೇವೆ. ಯಾವುದೋ ಒತ್ತಡಕ್ಕೆ ಮಣಿದಂತ ನೀವು ದಯವಿಟ್ಟು ಆತ್ಮಹತ್ಯೆ ಮಾಡಿಕೊಳ್ಳುವಂತ ಕೆಲಸಕ್ಕೆ ಹೋಗಬೇಡಿ.
ಇನ್ನು ಸಚಿವರನ್ನ ಸಂಪುಟದಲ್ಲಿ ಇಟ್ಕೊಂಡಿದ್ದೀರಿ, ನಾಚಿಕೆ ಆಗಲ್ವ ನಿಮಗೆ? ಮಾನ್ಯ ಮುಖ್ಯಮಂತ್ರಿಗಳೇ, ಸಚಿವರನ್ನ ಸಂಪುಟದಲ್ಲಿ ಇಟ್ಕೊಂಡಿದ್ದೀರಿ, ನಾಚಿಕೆ ಆಗಲ್ವ ನಿಮಗೆ? ಇದನ್ನ ಏನಂತ ಕರಿತೀರಿ ನೀವು? ಇದನ್ನ ಬರೀ ಭ್ರಷ್ಟಾಚಾರ ಅಂದ್ರೆ ಸಾಕಾಗಲ್ಲ, ಬರೀ ಲೂಟಿ ಅಲ್ಲ, ಇದು ಹಗಲು ದರೋಡೆ. ಈ ಕ್ಷಣದಿಂದಲೇ ಸಚಿವರನ್ನ ವಜಾ ಮಾಡಬೇಕು, ಕೊಲೆ ಮೊಕದ್ದಮೆ ದಾಖಲಿಸಬೇಕು, ಬಂಧಿಸಬೇಕು. ಇದಲ್ದಲೇನೆ ಇದರ ಸಮಗ್ರ ತನಿಖೆಗೆ ಹಾಲಿ ನ್ಯಾಯಾಧೀಶರ ನೇತೃತ್ವದಲ್ಲಿ ತನಿಖೆ ನಡೆಸಬೇಕು ಅಂತ ನಾನು ಆಗ್ರಹಿಸ್ತೇನೆ.
ಬಿಜೆಪಿ ಅವ್ರು ಹಿಂಗೆಲ್ಲ ಹೇಳ್ತಾ ಇದ್ರೆ ಸಚಿವ ನಾಗೇಂದ್ರ ಹೇಳ್ತಾರೆ ಇದಕ್ಕೂ ನನಗೂ ಸಂಬಂಧನೇ ಇಲ್ಲ ಅಂತ. ಎಂ ಡಿ ಅವರ ಗಮನಕ್ಕೆ ತಂದು ಹಣ ವರ್ಗಾವಣೆಯಾಗಿದೆ, ಯೂನಿಯನ್ ಬ್ಯಾಂಕ್ನಲ್ಲಿ ವರ್ಗಾವಣೆಯಾಗಿದೆ, ಇದರಲ್ಲಿ ಬ್ಯಾಂಕ್ ಅಧಿಕಾರಿಗಳು ಭಾಗಿಯಾಗಿರಬಹುದು, ಯಾರೇ ಭಾಗಿಯಾಗಿದ್ರೂ ಕ್ರಮ ಕೈಗೊಳ್ತೀವಿ. ನಾನು ಲೆಕ್ಕಾಧಿಕಾರಿಗಳ ಜೊತೆಗೆ ಮಾತೇ ಆಡಿಲ್ಲ, ನನ್ನ ಹೆಸರು ಯಾಕೆ ಹೇಳಿದಾರೋ ಗೊತ್ತಿಲ್ಲ, ಯಾವುದೇ ಸೂಚನೆ, ಮೌಖಿಕ ಸೂಚನೆಯನ್ನು ನಾನು ಕೊಟ್ಟಿಲ್ಲ. ಪ್ರಕರಣದಲ್ಲಿ ಎಂ ಡಿ ಭಾಗಿಯಾಗಿದ್ರೆ ಅವ್ರ ಮೇಲೂ ಕ್ರಮ ಆಗತ್ತೆ. ಮೊದಲು ದುಡ್ಡು ಎಲ್ಲಿ ಹೋಗಿದೆ ಆ ದುಡ್ಡು ವಾಪಸ್ ತರಿಸ್ಕೋಬೇಕು, ಅದು ಪ್ರಯಾರಿಟಿ ಅಂತಿದ್ದಾರೆ. ಕೇಳಿಸ್ಕೊಳ್ಳಿ.
ಇವತ್ತೇನು ಇಲಾಖೆಯಲ್ಲಿ ಹಣ ದುರುಪಯೋಗ ಇದೆ ಅಂತೇಳಿ ಇವತ್ತು ಮಾಧ್ಯಮದಲ್ಲಿ ಬಂದಾಗ ನನಗೂ ಕೂಡ ನನಗೆ ಮಾಧ್ಯಮದಲ್ಲಿ ಬಂದ ಮೇಲೆ ಗೊತ್ತಾಗಿದ್ದು, ಅದಕ್ಕೆ ಕಾರಣರಾದಂಥವ್ರು ಯಾರ್ಯಾರು ಅಂತೇಳಿ ಈಗಾಗಲೇ ಕೂಡ ಪರಿಶೀಲನೆ ಮಾಡಲಿಕ್ಕೆ ಈಗಾಗಲೇ ಕೂಡ ರಾಜ್ಯ ಸರ್ಕಾರ ಸಿ ಐ ಡಿ ತನಿಖೆಗೆ ಆಗಿದೆ. ವಿಚಾರದಲ್ಲಿ ಇವತ್ತೇನು ಚಂದ್ರಶೇಖರ್ ಅವರು ಇವತ್ತು ತೀರ್ಕೊಂಡಿದ್ದಾರೆ. ಅದರಲ್ಲಿ ಇವತ್ತು ಈಗಾಗಲೇ ಕೂಡ ನಮ್ಮ ಅಧಿಕಾರಿಗಳ ಬಗ್ಗೆ ಕೂಡ ಅದರಲ್ಲಿ ಉಲ್ಲೇಖ ಮಾಡಿದ್ದಾರೆ. ಅವ್ರ ಮೇಲೆ ಮೂರು ಜನಗಳ ಮೇಲೆ ಎಫ್ ಐ ಆರ್ ಆಗಿದೆ. ಇನ್ನೊಬ್ಬರು ಒಬ್ಬ ಅಧಿಕಾರಿ, ಬ್ಯಾಂಕ್ ಅಧಿಕಾರಿ ಅನ್ಕೊಂತೀನಿ ನಾವು, ಸುಷ್ಮಿತಾ ರಾಹುಲ್, ಸುಚಿಸ್ಮಿತಾ ಬ್ಯಾ ಮ್ಯಾನೇಜರ್, ಅವ್ರ ಮೇಲೆ ಕೂಡ ಒಂದು ಎಫ್ ಐ ಆರ್ ಆಗಿದೆ. ಅದನ್ನು ಪರಿಶೀಲನೆ ಮಾಡ್ತಾ ಇದ್ದೀವಿ. ಇವತ್ತು ಯಾರು ನಡೆಸಿದ್ದಾರೆ, ಇದ್ರ ಹಿಂದೆ ಕೈವಾಡ ಯಾರ್ದಿದೆ, ಇವತ್ತು ಯಾವುದೇ ವ್ಯಕ್ತಿ ಯಾವುದೇ ಎಷ್ಟು ಪ್ರಭಾವಿಗಳಿದ್ದರೂ ಕೂಡ ಸರ್ಕಾರ ಇದನ್ನು ಖಂಡಿತವಾಗಿ ಸುಮ್ಮನೆ ಬಿಡಲ್ಲ. ನಾನು ಒಬ್ಬ ಒಬ್ಬ ಲೆಕ್ಕಾಧಿಕಾರಿ ಹತ್ರ ಯಾವತ್ತೂ ಕೂಡ ಮಾತಾಡೋದಿಲ್ಲ. ಇಷ್ಟು ದೊಡ್ಡದ ದೊಡ್ಡದ ಹಣದ ಬಗ್ಗೆ ಮಾತಾಡಿದಾಗ ನಾನು ಅಧಿಕಾರಿಗಳ ಜೊತೆಗೆ ಮಾತಾಡ್ತಿರ್ತೇನೆ. ಆದರೆ ಇವತ್ತು ಎಮ್ ಡಿ, ಇವತ್ತು ನಿಗಮದ, ನಾನು ಒಂದು ಸರ್ತಿ ಮಾತ್ರ ಮೀಟಿಂಗ್ ಮಾಡಿದ್ದೆ, ಒಂದು ಎರಡು ಸರ್ತಿ ಮಾಡಿದ್ದೀನಿ ನಾನು. ಅದಕ್ಕೆ ಅವರು ಯಾವ ರೀತಿ ಅದನ್ನು ಪತ್ರ ಬರೆದಿದ್ರು ನನಗೆ ಗೊತ್ತಾಗಿಲ್ಲ. ಅದಕ್ಕೆ ಇವತ್ತು ಪರಿಶೀಲನೆ ಮಾಡೋಕ್ಕೆ ಹೇಳಿದ್ವಿ. ಒಬ್ಬ ಸಚಿವರು ಹೇಳಿದ್ದಾರೆ ಅಂತೇಳಿ ಹೇಳ್ತಾರೆ. ಆದರೆ ಎಮ್ ಡಿಗೆ ಅಲ್ಲಿರೋಂಥದ್ದು ಅವ್ರಿಗೆ ಮಾಹಿತಿ ಇಲ್ದಂಗೆ ಮಾಡ್ಕೊಂಡು ಹೋಗಿದ್ದಾರೆ ಅಂತೇಳಿ ಅವರು ರಿಪೋರ್ಟ್ ಕೊಟ್ಟಿದ್ದಾರೆ. ಅವ್ರ ಮೇಲೆ ಇವತ್ತು ತನಿಖೆ ಮಾಡ್ತಾ ಇದ್ದೀವಿ. ತರಲಿಲ್ಲ ಅಂತ ಹೇಳ್ತಿದ್ದಾರೆ ಅವರು. ನನ್ನ ಗಮನಕ್ಕೆ ಬಾರ್ದೇ ಮಾಡಿದ್ದಾರೆ ಅಂತೇಳಿ ಎಮ್ ಡಿ ಅವರು ನಿನ್ನೆ ಪ್ರಥಮ ರಿಪೋರ್ಟಲ್ಲಿ ಎಫ್ ಐ ಆರ್ ಹಂಗೆ ಮಾಡಿಸಿದ್ದಾರೆ. ಅದನ್ನೇ ನಾವು ಇವತ್ತು ಪರಿಶೀಲನೆ ಮಾಡ್ತಾ ಇದ್ದೀವಿ, ಇವತ್ತು ತನಿಖೆ ಮಾಡ್ತಾ ಇದ್ದೀವಿ. ಅದರಲ್ಲಿ ಖಂಡಿತವಾಗಿ ಎಮ್ ಡಿ ಅಥವಾ ಇವತ್ತು ಯಾರು ಹೆಸರು ಬರೆದಿದ್ದರಲ್ಲಿ ಅಲ್ಲಿ ಪರಶುರಾಮ್ ಅಂತ ಒಬ್ಬ ವ್ಯಕ್ತಿ, ಇನ್ನೊಬ್ಬ ಸುಷ್ಮಿತಾ ಸುಚಿಸ್ಮಿತಾ ರಾಹುಲ್ ಅಂತೇಳಿ, ಇವ್ರು ಏನಾದರೂ ಅದರಲ್ಲಿ ಭಾಗಿಯಾಗಿದ್ದರೆ ಅಥವಾ ಇವ್ರನ್ನ ಬಿಟ್ಟು ಇನ್ನೂ ಯಾರಾದರೂ ಹೊರಗಿನವರು ಕೂಡ ಭಾಗಿಯಾಗಿದ್ದರೆ ಇದನ್ನು ಖಂಡಿತವಾಗಿ ಕೂಡ ನೂರಕ್ಕೆ ನೂರು ಪರ್ಸೆಂಟ್ ಇವ್ರ ಮೇಲೆ ನಾವು ಕ್ರಮ ತಗೊಂತೀವಿ. ನೂರಕ್ಕೆ ನೂರು ಪರ್ಸೆಂಟು ನನ್ನ ವೈಫಲ್ಯ ಅನ್ನೋದಕ್ಕಿಂತ ಜಾಸ್ತಿಯಾಗಿ ಅಧಿಕಾರಿಗಳು ಯಾವ ರೀತಿ ಮಾಡ್ತಾಯಿದ್ದಾರೆ ಅಂತೇಳಿ ನನಗೆ ಕೂಡ ಇವತ್ತು ಶಾಕ್ ಆಗಿದೆ. ಇವತ್ತು ಇಷ್ಟು ದೊಡ್ಡ ಮಟ್ಟದ ಅಮೌಂಟನ್ನು, ಇಷ್ಟು ದೊಡ್ಡ ಮೊತ್ತವನ್ನು ನನ್ನ ಗಮನಕ್ಕೆ ಬಾರ್ದೇ ಹೆಂಗೆ ಮಾಡಿದ್ದಾರೆ ಅಂತೇಳಿ ನಾನು ಕೇಳಿದಾಗ ಅವರು ನನ್ನ ನನಗಿನ್ನ ಇದುವರೆಗಿನ್ನ ಸಿಗಲಿಲ್ಲ. ಇನ್ನೂ ಅವರು ಎಮ್ ಡಿ ಅವರು ನನ್ನ ನನಗಿನ್ನ ಗಮನಕ್ಕೆ ತಂದಿಲ್ಲ, ಬರೀ ಎಫ್ ಎಸ್ ಎಲ್ ರಿಪೋರ್ಟ್ ಕೊಟ್ಟಿದ್ದಾರೆ ಅಂತೇಳಿ ಹೇಳಿದ್ರು. ಫಸ್ಟ್ ನಮ್ಮ ನಮ್ಮ ಏಮ್ ಇರೋದು ನಮ್ಮ ಅಮೌಂಟ್ನ ಟ್ರಾನ್ಸ್ಫರ್ ಮಾಡೋದು. ನಾವು ನಮ್ಮ ಬ್ಯಾಂಕ್ದ ಅಂದರೆ ನಮ್ಮ ಸರ್ಕಾರದ ಹಣವನ್ನು ಎಲ್ಲಿ ಕೂಡ ಹೋಗ್ಲಾರ್ದಂತಾನೆ ಅದನ್ನು ನಮ್ಮ ಅಕೌಂಟಿಗೆ ಮತ್ತೆ ವಾಪಸ್ ತರಿಸ್ಕೊಳ್ಳೋದು ಭಾಳ ದೊಡ್ಡ ನಮ್ಮ ಟಾಸ್ಕ್ ಆಗಿದೆ. ಇವತ್ತು ಸಾಯಂಕಾಲದ ಡೆಡ್ಲೈನ್ ಕೊಟ್ಟಿದ್ವಿ ಆರು ಗಂಟೆ ಒಳಗಡೆನೆ. ಅವ್ರ ವಿರುದ್ಧ ನಾವು ಕ್ರಮ ತಗೊಂತೀವಿ. ಇನ್ನೊಂದು ಮುಖ್ಯವಾಗಿ ತಾವು ಹೇಳಿದ್ರಲ್ಲ, ನನ್ನ ಗಮನಕ್ಕೆ ತಂದಿಲ್ಲ ಅಂತೇಳಿ, ನನ್ನ ಗಮನಕ್ಕೆ ತಂದಿಲ್ಲ ಅಂತೇಳಿ ಉದ್ದೇಶದಿಂದನೇ ಇವತ್ತು ನಾನು ಅವ್ರಿಗೆ ಆಲ್ರೆಡಿ ವಾರ್ನ್ ಮಾಡಿದ್ದೀವಿ. ಇವತ್ತು ಸಾಯಂಕಾಲವರೆಗೆ ಬಿಡ್ತೀವಿ ನಾವು. ಬಿಟ್ಟು ಒಂದು ವೇಳೆ ಮಾಡಿಲ್ಲ ಅಂದರೆ ನಾಳೆ ಅವ್ರ ಮೇಲೆ ಅವ್ರ ವಿರುದ್ಧ ಅಲ್ಲ ನಮ್ಗೆ ಅಮೌಂಟ್ ಬರಬೇಕು ಸರ್. ಅಲ್ಲ, ರಾಜೀನಾಮೆ ಪ್ರಶ್ನೆನೇ ಇಲ್ಲಲ್ಲ. ನನ್ನ ನನ್ನ ಅಲ್ಲ ನನ್ನ ನನ್ನ ವ್ಯಾಪ್ತಿನೇ ಇಲ್ಲಲ್ಲ ಇದರಲ್ಲಿ.
ಅಲ್ಲ ಸರ್, ಈಶ್ವರಪ್ಪ ಈಶ್ವರಪ್ಪ ಆದಾಗ ನೀವು ಸರ್ ಈಶ್ವರಪ್ಪ ಆದಾಗ ಈಶ್ವರ ಆದಾಗ ಎಷ್ಟು ನೀವು ಎಷ್ಟು ಜೋರಾಗಿ ನೀವು
ಈಶ್ವರಪ್ಪ ಅವ್ರದ್ದು ಅದು ಯಾವ ರೀತಿ ನಡೆದಿದೆ ನನಗೆ ಗೊತ್ತಿಲ್ಲ. ನನ್ನ ನನ್ನ ಇವತ್ತು ಪರಿಶಿಷ್ಟ ಇಲಾಖೆ ಸಚಿವರು ಅಂತ ಹೇಳಿದ್ದಾರೆ.
ಹೌದು.
ನಾನು ಯಾವತ್ತು ಮಾತಾಡಿರ್ಬೇಕು ಅವ್ರಿಗೆ? ನಾನು ಹೇಳಿರ್ಬೇಕಲ್ಲ.
ಅಲ್ಲ, ಈಗ ಅವ್ರ ರಾಜೀನಾಮೆ ಸರ್, ಅವ್ರ ರಾಜೀನಾಮೆ ಕೇಳೋದು ಸರ್, ಅವ್ರ ರಾಜೀನಾಮೆ ಕೇಳೋದು ಸರ್ ಸರ್ ಅವ್ರ ರಾಜೀನಾಮೆ ಕೇಳೋದು ತಪ್ಪ ಸರ್ ತಪ್ಪ ಪ್ರಕಾರ?
ಅಲ್ಲ, ನಾನು ಒಬ್ಬ ಎಮ್ ಡಿಗೆ ಹೇಳ್ಬೋದು, ನಾನು ತಪ್ಪಂತಲ್ಲ, ಸರಿ ಇರ್ಬೋದು ಅವ್ರ ಪ್ರಕಾರ, ಬಟ್ ನನ್ನ ನನ್ನ ಪ್ರಕಾರ ನನ್ನ ತಪ್ಪೇ ಇಲ್ಲಲ್ಲ ಇದರಲ್ಲಿ, ನನ್ನ ವ್ಯಾಪ್ತಿಗೆ ಬರಲ್ಲಲ್ಲ.
ಅಲ್ಲ ಸರ್, ನೀವು ಇದೇ ಹಿಂದೆ
ನಾನು ನೂರು ಪರ್ಸೆಂಟ್ ತೊಗೊಳ್ತೀವಿ. ಯಾಕಂದರೆ ಇದರಲ್ಲಿ ಸಿ ಐ ಡಿ ತನಿಖೆ ಆದಮೇಲೆ ಅದರಲ್ಲಿ ಸತ್ಯಾಸತ್ಯತೆ ಇನ್ನೂ ಸ್ವಲ್ಪ ಹೊರಗೆ ಬರಬೇಕು.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.